ಸಿಲಿಕಾನ್ ಸಿಟಿಯಲ್ಲಿ ದಿನದಿಂದ ದಿನಕ್ಕೆ ಡೆಂಗಿ ಜ್ವರದ ಆರ್ಭಟ ಹೆಚ್ಚಾಗ್ತಾನೆ ಇದೆ. ಬೇರೆ ಕಾಯಿಲೆ ಇರುವಂತಹ ರೋಗಿಗಳಿಗೂ ಡೆಡ್ಲಿ ಡೆಂಗಿ ಕಂಟಕವಾಗ್ತಿದೆ. ಹೀಗಾಗಿ ಈ ಹೆಮ್ಮಾರಿಯ ಕಂಟ್ರೋಲ್ಗೆ ರಾಜಧಾನಿ ಆಸ್ಪತ್ರೆಗಳು ಹೊಸ ಪ್ಲಾನ್ ಅನ್ನು ಮಾಡಿಕೊಂಡಿದೆ.
IT ಸಿಟಿಯಲ್ಲಿ ಡೇಂಜರ್ ಡೆಂಗಿ ಹಾವಳಿ, ಹೆಮ್ಮಾರಿ ತಡೆಗೆ ಆಸ್ಪತ್ರೆಗಳ ಮಾಸ್ಟರ್ ಪ್ಲಾನ್. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗಿ ಹಾವಳಿ ಮಿತಿಮೀರ್ತಿದೆ. ಊಹೆಗೂ ಸಿಗದಂತೆ ಹೆಮ್ಮಾರಿ ಜನರ ಜೀವ ಹಿಂಡ್ತಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಡೆಂಗಿ ಆರ್ಭಟ ಹೆಚ್ಚಾಗಿದೆ. ರಾಜ್ಯದಲ್ಲಿ ಕಳೆದ 24 ಗಂಟೆಯಲ್ಲಿ 486 ಪಾಸಿಟಿವ್ ಪ್ರಕರಣ ದಾಖಲಾಗಿವೆ. ಈವರೆಗೆ ಪ್ರಕರಣಗಳ ಸಂಖ್ಯೆ 13,754ಕ್ಕೆ ಏರಿಕೆ ಕಂಡ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 296 ಕೇಸ್ಗಳು ದಾಖಲಾಗಿವೆ. ಕ್ಯಾನ್ಸರ್, ಹೃದಯದ ಸಮಸ್ಯೆ, thyroid, hyper tension, BP, sugar, ಬಾಣಂತಿಯರು ಸೇರಿ ಹೈ ರಿಸ್ಕ್ ಕೆಟಗರಿ ಅವರ ಜೀವನವನ್ನೇ ಬಲಿ ಪಡೆಯಲು ಮುಂದಾಗಿದೆ ಈ ಡೆಂಗಿ. ಹೀಗಾಗಿ ಹುಚ್ಚೆದ್ದು ಮುನ್ನುಗ್ಗುತ್ತಿರುವ ಹೆಮ್ಮಾರಿ ಕಟ್ಟಿಹಾಕಲು ಸರ್ಕಾರಿ ಆಸ್ಪತ್ರೆಗಳು ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿವೆ. ಡೆಂಗಿ ನಿಯಂತ್ರಣಕ್ಕೆ ಮಸ್ಕಿಟೋ ನೆಟ್ ಮೊರೆ ಹೋಗಿವೆ. ಡೆಂಗಿ ರೋಗಿಗಳು ಗುಣಮುಖರಾಗುವ ಟೈಮಲ್ಲೇ ಮತ್ತೆ ಡೆಂಗಿ ಸೊಳ್ಳೆ ಕಚ್ಚಿದ್ರೆ ಅಪಾಯಕ್ಕೆ ತುತ್ತಾಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಜಯನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಡೆಂಗಿ ವಾರ್ಡ್ಗಳಿಗೆ ಹಾಗೂ ಜ್ವರದ ಪ್ರಕರಣಗಳಿಂದ ದಾಖಲಾದ ರೋಗಿಗಳ ಬೆಡ್ಗೆ ಮಸ್ಕಿಟೋ ನೆಟ್ ಹಾಕಲಾಗಿದೆ. ಜೊತೆಗೆ ಮಸ್ಕಿಟೋ ಔಷಧ ನಿಯಂತ್ರಕ ರಿಪ್ಲಿಕೆಂಟ್ ಅಳವಡಿಸಿದೆ. ಆಸ್ಪತ್ರೆಗಳಿಂದ ಡೆಂಗಿ ಹರಡದಂತೆ, ಸೊಳ್ಳೆಗಳು ಎಂಟ್ರಿ ಆಗದಂತೆ ಕ್ರಮ ಕೈಗೊಂಡಿದೆ.
ಡೇ ಟೈಮು ಅದು ಆಕ್ಟಿವ್ ಆಗಿರುತ್ತೆ ಸೊಳ್ಳೆ. ಫಸ್ಟ್ 2 ಅವರ್ಸ್ ಆಕ್ಟಿವ್ ಆಗಿರುತ್ತೆ ಮತ್ತು ಈವ್ನಿಂಗ್ 2 ಅವರ್ಸ್ ಆಕ್ಟಿವ್ ಆಗಿರುತ್ತೆ. ಸೊ ಪೇಷಂಟ್ಸು, ಡೆಂಗು ಪೇಷಂಟ್ಸು ಸೊಳ್ಳೆ ಕಚ್ಚಿದ, ಸೊ ಅದನ್ನು ನಾವು ಮಸ್ಕಿಟೋ ನೆಟ್ ಹಾಕೊಂಡ ಅಂದರೆ ಸೊ ಅದು ಪ್ರೊಟೆಕ್ಷನ್ ಬೇರೆ ಪೇಷಂಟ್ಸ್ಗೂ ಆಗುತ್ತೆ. ಅಂದರೆ ಮತ್ತು ಬೇರೆ ಅಟೆಂಡರ್ಸ್ ಇರ್ತಾರೆ, ಸಪೋಸ್ ಬರ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಪ್ರೊಟೆಕ್ಷನ್ ಆಗುತ್ತೆ. ನಾವು ಎಲ್ಲ ವಾರ್ಡ್ಗಳಲ್ಲೂ ಎಲ್ಲ ಪೇಷಂಟ್ಸ್ಗೂ ಹಾಕ್ಬಿಟ್ಟಿದ್ದೀವಿ. Not only for dengue patients, ಎಲ್ಲ ಬೇರೆ ಪೇಷಂಟ್ಸ್ ಅಡ್ಮಿಷನ್ ಆಗಿದ್ದಾರೆ ಅದರ್ then dengue patients, ಅವ್ರಿಗೂ ಕೂಡ ಇದನ್ನು ಹಾಕಿದ್ದೀವಿ.
ಈಗಾಗಲೇ ನಗರದ ಆಸ್ಪತ್ರೆಗಳಲ್ಲಿ ದಿನಕ್ಕೆ 10ರಿಂದ 20 ಮಂದಿ ಡೆಂಗಿ ಶಂಕಿತರು ದಾಖಲಾಗ್ತಿದ್ದಾರೆ. ಇದರಲ್ಲಿ ತೀವ್ರತೆ ಹೊಂದಿದವರ ಸಂಖ್ಯೆ ಹೆಚ್ಚಾಗಿದೆ. ಐಸಿಯು ಸೇರಿದಂತೆ ಹಲವು ವಿಭಾಗಗಳಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ.
ICU ಬೇಕಾಗತ್ತಾ, ವಾರ್ಡ್ ಬೇಕಾಗತ್ತಾ, ಅಥವಾ ಮನೆಯಲ್ಲೇ ಟ್ರೀಟ್ ಮಾಡ್ಬೋದಾ? ಯಾಕಂದರೆ ಡೆಂಗು ಅಂದ ತಕ್ಷಣ ಕೆಲವರು ಪ್ಯಾನಿಕ್ ಆಗಿಬಿಡ್ತಾರೆ. ಎಲ್ಲ ಡೆಂಗು ಪ್ರಕರಣಗಳು ಕೂಡ ಅಡ್ಮಿಷನ್ ಬೇಕಾಗಿಲ್ಲ, ಆಯಿತಾ? ಯಾವ ಪೇಷಂಟ್ಗೆ BP ಕಡಿಮೆ ಇರುತ್ತೆ, ಯಾವ ಪೇಷಂಟ್ಗೆ ಪ್ಲೇಟ್ಲೆಟ್ 1 ಲಕ್ಷಕ್ಕಿಂತ ಕಡಿಮೆ ಇರುತ್ತೆ, ಯಾವ ಪೇಷಂಟ್ಗೆ ವಾಂತಿ ಆಗ್ತಿರುತ್ತೆ, ಪರ್ಸಿಸ್ಟೆಂಟ್ ವಾಮಿಟಿಂಗ್ ಇರುತ್ತೆ, ಸೊ ಯಾವ ಪೇಷಂಟ್ಗೆ right hypochondriac pain with liver enlargement ಅಂತ ಹೇಳ್ತೇವೆ.
ಒಟ್ಟಾರೆ ಡೆಂಗಿ ಜ್ವರ ಸಿಟಿ ಜನರನ್ನ ಬಿಟ್ಟು ಬಿಡದೆ ಕಾಡ್ತಿದೆ. ಈ ಬಾರಿ ಡೆಂಗಿ ತೀವ್ರತೆ ಹೆಚ್ಚಾಗಿದ್ದು ಜನರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕಿದೆ. ಹಂಸಶ್ಯಾಮಲ, News18 Bengaluru.